ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಕೆಲವೊಬ್ಬರು ಫುಡ್ ರೋಟೀನ್ ತೋರಿಸಿ ಸಿಸ್ಟರ್ ಅಂತ ಕೇಳ್ತಾ ಇದ್ರಿ. ನಾನು ಮಧ್ಯದಲ್ಲಿ ಹಾಕ್ತಾ ಹೋಗ್ತೀನಿ ಫ್ರೆಂಡ್ಸ್. ನನ್ನ ಇವತ್ತಿನ ಫುಡ್ ರೋಟೀನ್ ಯಾವ ರೀತಿಯಾಗಿತ್ತು ಅಂತ. ದಿನ ದಿನ ಡೇ ಬೈ ಡೇ ಬೈ ನಂದು ರೋಟೀನ್ ಚೇಂಜ್ ಆಗ್ತಾ ಇರುತ್ತೆ. ಸ್ವಲ್ಪ ಇವತ್ತು ಚೇಂಜ್ ಅಂತಲೇ ಹೇಳ್ಬೋದು. ಯಾವ ರೀತಿಯಾಗಿ ಫುಡ್ ರೋಟೀನ್ ಇರುತ್ತೆ ಅಂತಲೂ ಸಹಿತ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಕೆಲವೊಬ್ಬರಿಗೆ ಹೆಲ್ಪ್ಫುಲ್ ಆಗ್ಬೋದು ಅಂತ ಹಾಕಿದ್ದೀನಿ ಫ್ರೆಂಡ್ಸ್. ಓಕೆ, ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಹಿತ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಅವ್ರ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಪಾಪು ಮಾರ್ನಿಂಗ್ 7 ಓ ಕ್ಲಾಕ್ ಹಂಗೆ ಡೈಲಿ ಅವಳದು ಕರೆಕ್ಟ್ ಟೈಮಿಗೆ ಎದ್ದೊಳ್ಬಿಡ್ತಾಳೆ. ಅಲಾರಾಮ್ ಹೊಡೆಯೋದೇ ಬೇಡ, ಅವಳೇ ಕರೆಕ್ಟಾಗಿ ಎದ್ದೊಳ್ಬಿಡ್ತಾಳೆ. ಆ ಟೈಮಿಗೆ ನಾನು ಸಹಿತ ಎದ್ದೊಳ್ತೀನಿ. ಅದಕ್ಕಿಂತ ಮುಂಚೆನೂ ಸಹಿತ ಎದ್ದೊಳೋದಿಲ್ಲ. ನೈಟೆಲ್ಲ ಸ್ವಲ್ಪ ಎಡಿಟಿಂಗು ಅದೆಲ್ಲ ಮಾಡೋದಿರುತ್ತೆ ಅಲ್ವಾ, ಆರಾಮ್ಸಾಗಿ ನಾನು ಎಡಿಟಿಂಗ್ ಎಲ್ಲ ಮಾಡ್ಕೊಂಡು ಸ್ವಲ್ಪ ಲೇಟ್ ಆಗುತ್ತೆ, ಲೇಟಾಗಿ ಮಲ್ಕೋತೀನಿ. ಪಾಪು ಮಲಗಿಸ್ಬಿಟ್ಟು ಪಾಪು ಅರೌಂಡ್ ಒಂದು 10:30 to 11 o'clock ಒಳಗಡೆ ಮಲ್ಕೊಂಡ್ಬಿಡ್ತಾಳೆ. ಇವಾಗ ನೋಡಿ, ಎದ್ದಿದ ತಕ್ಷಣ ಒಬ್ಬೊಬ್ಬರು ಮಕ್ಕಳು ತುಂಬ ಹಠ ಮಾಡ್ತಾ ಇರ್ತಾರೆ, ಅಳ್ತಾ ಇರ್ತಾರೆ, ರಚ್ಚೆ ಮಾಡ್ಕೊತಾ ಇರ್ತಾರೆ. ಅವ್ರಿಗೆ ಸ್ವಲ್ಪ ಕಂಫರ್ಟಬಲು ಇರೋದಿಲ್ಲ, ಅದಕ್ಕೆ ಸ್ವಲ್ಪ ಅಳ್ತಾ ಇರ್ತಾರೆ. ಇಲ್ಲಿ ನಮ್ಮ ಪಾಪು ಹಾಗಲ್ಲ ಫ್ರೆಂಡ್ಸ್, ಎದ್ದಿದ ತಕ್ಷಣ ಒಂಚೂರು ಸ್ಮೈಲ್ ಕೊಡ್ತಾ ಇರ್ತಾಳೆ. ಅಳೋದು ಇಲ್ಲ, ಎತ್ಕೊ ಅಂತಲೂ ಅಳೋದಿಲ್ಲ. ತೊಟ್ಲೊಳಗಡೆ ಬಿಟ್ಟರೆ ಹಾಗೆ ತುಂಬ ಚೆನ್ನಾಗಿ ಆಟ ಆಡ್ತಾಳೆ. ಪಾಪನೂ ಸಹಿತ ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಬೆಡ್ಡೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಅವಳನ್ನ ಬೆಡ್ ಮೇಲೆ ಸ್ವಲ್ಪ ಮಲಗಿಸಿದ್ರೆ ಆರಾಮ್ಸೆಗೆ ಮಲ್ಕೊಂಡು ಆಟ ಆಡ್ತಾಳೆ ಅಲ್ವಾ, ಅದಕ್ಕೆ ಬೆಡ್ಡೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆ ಬೆಡ್ಡನ್ನು ಚೆನ್ನಾಗಿ ನಾನು ಬೆಳಗ್ಗೆ ಹೊತ್ತು ಕೊದ್ರಿ ಕ್ಲೀನ್ ಮಾಡ್ತೀನಿ. ಸಂಜೆ ಹೊತ್ತು ಹಾಗೆ ಬಟ್ಟೆಲಿ ಕೊದ್ರುಕೊಂಡ್ಬಿಡ್ತೀನಿ. ದಿನ ಬೆಡ್ಡನ್ನು ಕ್ಲೀನ್ ಮಾಡ್ತಾ ಇರಬೇಕಾಗುತ್ತೆ. ಯಾಕೆ ಅಂತಂದರೆ ಮಕ್ಕಳು ಅದೇ ಬೆಡ್ ಶೀಟ್ ಮೇಲೆ ಮಲಗಿದರೆ ಮೈಕೈ ನೋವು ಬರೋದು, ಮತ್ತು ಧೂಳೆಲ್ಲ ಮೈಗೆ ಅಂಟೋದು, ಇಚಿಂಗ್ನೆಸ್ ಆಗೋ ಸಂದರ್ಭ ಬರ್ತಾ ಇರುತ್ತೆ. ಅದಕ್ಕೆ ಸ್ವಲ್ಪ ಬೆಡ್ಶೀಟನ್ನು ಆದಷ್ಟು ನೀವು ಕ್ಲೀನ್ ಮಾಡ್ಕೊಳ್ತಾ ಇರಿ. ನಾನು ದಿನ ಬೆಡ್ಶೀಟನ್ನು ಕ್ಲೀನ್ ಮಾಡ್ತೀನಿ. ಏಕೆಂತಂದರೆ ನಮ್ಮ ಮನೇಲಿ ಮಕ್ಕಳಿರೋದ್ರಿಂದ ಸ್ವಲ್ಪ ಗಲೀಜಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದರಲ್ಲೂ ಎಷ್ಟು ತುಳಿದಾಡ್ತಾಳೆ ಅಂದರೆ ಜಾಸ್ತಿ ತುಳಿದಾಡ್ತಾ ಇರ್ತಾಳೆ. ಪಾಪುನ ಬೆಡ್ಶೀಟ್ ಮೇಲೆ ಮಲಗಿಸೋದಿಲ್ಲ ಯಾವತ್ತೂ. ಅವಳದೇ ಒಂದು ಸಪ್ರೇಟಾಗಿ ಒಂದು ವಾಟರ್ ಪ್ರೂಫ್ ಮ್ಯಾಟ್ ಇದೆ ಫ್ರೆಂಡ್ಸ್. ಅದು ತುಂಬ ಚೆನ್ನಾಗಿ ನನಗೆ ಹೆಲ್ಪ್ಫುಲ್ ಆಯಿತು ಅಂತಲೇ ಹೇಳ್ಬೋದು. ಯಶಿಗೆ ತೊಗೊಂಡಿದ್ದು ಅದು ವಾಟರ್ ಪ್ರೂಫ್ ಮ್ಯಾಟ್ ಬಂದ್ಬಿಟ್ಟು ಜಸ್ಟು ಎರಡಕ್ಕೆ ಒಂದು 150 ಒಳಗಡೆನೆ ಕೊಟ್ಟೆ. ತುಂಬ ಚೆನ್ನಾಗಿದೆ. ಮಗು ಸುಸ್ಸು ಮಾಡಿಕೊಂಡ್ರೆ ಎಲ್ಲ ಹೀರ್ಕೊಂಡ್ಬಿಡುತ್ತೆ. ಅದ್ರ ಕೆಳಗಡೆ ಒಂದು ಕಾಟನ್ ಬಟ್ಟೆ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಈ ಶಾಲು ಅಷ್ಟೇ, ನಾನೇನು ಮಡ್ಚ್ಕೊಳ್ತಾ ಇದ್ದೀನಿ ನೋಡಿ, ಅದು ಸಹಿತ ಆನ್ಲೈನಲ್ಲಿ ತೊಗೊಂಡಿದ್ದು. ಅದು 150 ಒಳಗಡೆ 3 ಶಾಲು ಕೊಡ್ತಾರೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಅಂತಂದರೆ ಉಲ್ಲಂದು ತುಂಬ ಮಗುಗೆ ಸಖತ್ತು ಬೆಚ್ಚಗಿಡೋದಕ್ಕೆ ಹೆಲ್ಪ್ಫುಲ್ ಮಾಡುತ್ತೆ. ಖಂಡಿತವಾಗಿಯೂ ನಾನು ರೆಫರ್ ಮಾಡ್ತೀನಿ ಫ್ರೆಂಡ್ಸ್. ಇದೊಂದನ್ನ ತಗೊಳ್ಳಿ. ಮ್ಯಾಟು ಮತ್ತು ಇದು ಶಾಲ್ ಬರುತ್ತೆ ನೋಡಿ ಉಲ್ಲಂದು, ಅದು ತುಂಬ ಚೆನ್ನಾಗಿರುತ್ತೆ, ತಗೊಳ್ಳಿ. ಸರ್ಚ್ ಮಾಡಿದರೆ ಸಾಕು, ಬೇಬಿ ಶಾಲ್ ಅಂತ ಕೇಳಿದರೆ ಸಾಕು, ಅದು ಸಿಕ್ಬಿಡುತ್ತೆ. ಜಸ್ಟ್ 3ಕ್ಕೆ ಆಫರ್ ಇಲ್ಲದೆ ತೊಗೊಂಡ್ರೆ ಇನ್ನು 100 ರುಪೀಸ್ ಒಳಗಡೆನೆ ಬೀಳುತ್ತೆ. ಕ್ವಾಲಿಟಿ ಏನು ಒಬ್ಬೊಬ್ಬರು ಹೇಳ್ತಾ ಇರ್ತಾರೆ ಕಡಿಮೆ ಬೆಲೆಗೆ ಸಿಕ್ಬಿಟ್ರೆ ಕ್ವಾಲಿಟಿ ಚೆನ್ನಾಗಿರೋದಿಲ್ಲ ಅಂತ. ಜಾಸ್ತಿ ರೇಟಿಗೆ ತೊಗೊಂಡ್ರು ಸಹಿತ ಆನ್ಲೈನಲ್ಲಿ ಒಂದೊಂದು ಸರಿ ಕ್ವಾಲಿಟಿ ಚೆನ್ನಾಗಿರೋದಿಲ್ಲ. ಆದರೆ ಇದೆಲ್ಲ ಕಡಿಮೆ ಬೆಲೆಗೆ ಸಿಕ್ತು, ಎಷ್ಟು ಕ್ವಾಲಿಟಿ ಆಗಿದೆ ಗೊತ್ತಾ. ಇದೆಲ್ಲ ಈ ಪಾಪುಗೆ, ಸಣ್ಣ ಪಾಪಕ್ಕೆ ತೊಗೊಂಡಿದ್ದಲ್ಲ, ಯಶಿಕಾ ಇದ್ದಾಳಲ್ವ ಅವಳಿಗೆ ಅಂತ ತೊಗೊಂಡಿದ್ದು. ಇನ್ನೂ ಸಹಿತ ಎಷ್ಟು ಚೆನ್ನಾಗಿ ಹೊಸದಾಗಿ ಕಾಣ್ತಾ ಇದೆ ನೋಡಿ, ಅಷ್ಟು ಕ್ವಾಲಿಟಿ ಚೆನ್ನಾಗಿದೆ. ಎಷ್ಟು ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀವಿ ಗೊತ್ತಾ, ಏನು ಒಂಚೂರು ಏನೂ ಆಗಿಲ್ಲ. ಉಲ್ಲಂದು ತುಂಬ ಮಗುಗೆ ಬೆಚ್ಚಗಿಡೋದಕ್ಕೆ ಸಹಾಯ ಮಾಡುತ್ತೆ. ತೊಗೊಳ್ಳಿ ಫ್ರೆಂಡ್ಸ್, ಸರ್ಚ್ ಮಾಡಿ ತೊಗೊಳ್ಳಿ. ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್, ರಾಗಿ ಗಂಜಿ. ಮಾರ್ನಿಂಗ್ ಎದ್ದಿದ ತಕ್ಷಣವೇ ನನಗೆ ರಾಗಿ ಗಂಜಿ ವೀಕ್ಲಿ ಒಂದು 2 ಟೈಮ್ ಆದ್ರು ಕುಡ್ದೇ ಕುಡಿತೀನಿ. ನಮ್ಮ ಮನೇಲಿ ನೈಟ್ ಹೊತ್ತು ಫುಲ್ಲು ಮುದ್ದೆ ಮಾಡ್ತಾರೆ, ಮುದ್ದೆನೂ ತಿಂತೀನಿ. ರಾಗಿ ಗಂಜಿ ಕುಡ್ದಷ್ಟು ಬಾಡಿ ಫುಲ್ಲು ಸ್ಟ್ರಾಂಗ್ ಆಗಿರುತ್ತೆ. ಮತ್ತು ಈ ಟೈಮಲ್ಲಿ ನಮ್ಮದು ನಾರ್ಮಲ್ ಡೆಲಿವರಿ ಆಗಿರ್ಬೋದು, ಸಿಸರಿಂಗ್ ಆಗಿರ್ಬೋದು, ಸೊಂಟ ನೋವು ಬರ್ತಾ ಇರುತ್ತೆ. ಅದಕ್ಕೋಸ್ಕರನೇ ಮೂಳೆಗಳು ತುಂಬ ಸ್ಟ್ರಾಂಗಾಗಿರಬೇಕು ಅಂದರೆ ನೀವು ರಾಗಿ ಗಂಜಿನ ಕುಡಿಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಮೆಂತ್ಯ ಪುಡಿನ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಜೀರಿಗೆ ಮೆಂತ್ಯ ಪುಡಿ ಏಂತಕ್ಕಪ್ಪ ಹಾಕ್ಕೊಳ್ತೀವಿ ಅಂದರೆ, ಮುಂದೆ ಸೊಂಟ ನೋವು ಬರಬಾರ್ದು, ತುಂಬ ಸೊಂಟ ಸಖತ್ತಾಗಿ ಸ್ಟ್ರಾಂಗಾಗಿರಬೇಕು ಅಂತ ನಾವು ಜೀರಿಗೆ ಪುಡಿ ಮತ್ತು ಮೆಂತ್ಯ ಪುಡಿನ ಹಾಕ್ಕೊಳ್ಬೇಕಾಗುತ್ತೆ. ನಮ್ಮ ಮನೇಲಿ ಖಾಲಿ ಆಗಿತ್ತು, ಅದಕ್ಕೆ ನಾನು ಬರೀ ರಾಗಿ ಗಂಜಿನೇ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಪಾಪುನೂ ಸಹಿತ ಸ್ನಾನ ಮಾಡಿಸಿ ಮಲಗಿಸಿದ್ದೀನಿ ಫ್ರೆಂಡ್ಸ್. ಇವತ್ತೇನೋ ಆಯಿಲ್ ಅಪ್ಲೈ ಮಾಡಿಲ್ಲ. ಸಿಸ್ಟರ್ ನೀವು ಡೈಲಿ ಆಯಿಲ್ ಅಪ್ಲೈ ಮಾಡ್ತೀರಾ ಅಂತ ಎಷ್ಟೋ ಜನ ಕೇಳ್ತಾ ಇರ್ತೀರಾ ಫ್ರೆಂಡ್ಸ್. ನೀವು ವಿಡಿಯೋದಲ್ಲಿ ಫುಲ್ ವಿಡಿಯೋ ನೋಡೋದೇ ಇಲ್ಲ, ಆಮೇಲೆ ಸುಮ್ಮನೆ ಎಲ್ಲ ಬಂದು ಕಮೆಂಟ್ ಮಾಡ್ತಾ ಇರ್ತೀರ. ಆದರೂ ಸಹಿತ ನನ್ನ ಸಬ್ಸ್ಕ್ರೈಬರು ಕಮೆಂಟ್ ಮಾಡಿದ್ದಾರೆ ಅಂತ ಅಂದಮೇಲೆ ನಾನು ಯಾವತ್ತಿಗೂ ಸಹಿತ ರಿಪ್ಲೈ ಕೊಡ್ದಂಗೆ ಇರೋದಿಲ್ಲ. ಅದೇನೇ ಇದ್ದರೂ ಸಹಿತ ನಾನು ಎಷ್ಟೇ ಲಾಂಗ್ ಆದರೂ ಸಹಿತ ನಾನು ಕಮೆಂಟ್ ಮಾಡೇ ಮಾಡ್ತೀನಿ. ಪಾಪ ಅವ್ರಿಗೂ ಪಾಪ ತೊಂದರೆ ಏನಾರು ಆಗ್ತಾ ಇರುತ್ತೆ, ಸಿಸ್ಟರ್ ನಾನೊಬ್ಬಳೇ ಇರ್ತೀನಿ ಹೇಳಿ ಪ್ಲೀಸ್ ಪ್ಲೀಸ್ ಅಂತ ಕೇಳ್ತಾ ಇರ್ತೀರ. ನನಗೆ ಆ ಟೈಮಲ್ಲಿ ಒಂಥರ ಮನಸ್ಸಿಗೆ ಬೇಜಾರಾಗುತ್ತೆ, ಅಯ್ಯೋ ಪಾಪ ಅಲ್ವಾ ಅಂತ ಹೇಳ್ಬಿಟ್ಟು ತಕ್ಷಣವೇ ನಾನು ಕಮೆಂಟ್ ಮಾಡಿಬಿಡ್ತೀನಿ. ಪಾಪು ಸ್ನಾನ ಮಾಡ್ಕೊಂಡು ಆರಾಮ್ಸಾಗಿ ಎದ್ದಿದ್ಲು. ಇವಾಗ ನೋಡ್ತಿರ್ಬೋದು ಅವಳು. ಇದು ಟಾನಿಕ್ ತೋರಿಸ್ತು ಅಂದರೆ ಸಾಕು ಫ್ರೆಂಡ್ಸ್. ಅದೇನೋ ಮಕ್ಳಿಗೆ ಇವಾಗ್ಲಿಂದಲೇ ಗೊತ್ತಾಗುತ್ತೆ ಏನೋ ನನಗೂ ಗೊತ್ತಿಲ್ಲ ಫ್ರೆಂಡ್ಸ್. ಟಾನಿಕ್ ತೋರಿಸಿದ್ರೆ ಸಾಕು ನೋಡಿ ಯಾವ ರೀತಿಯಾಗಿ ನಿಗೃತ್ತಾ ಇದ್ದಾಳೆ ಅಂತ ತುಂಬ ಅಳ್ತಾಳೆ. <laughs> ನನಗಂತೂ ಒಂದು ಕಡೆ ನಗು ಬರ್ತಾಯಿತ್ತು, ಒಂದು ಕಡೆ ಬೇಜಾರು ಸಹಿತ ಆಗ್ತಿತ್ತು. ಆ ಟಾನಿಕ್ ಸ್ವಲ್ಪ ಒಂಥರ ಸ್ಮೆಲ್ಲು ಸಹಿತ ಜಾಸ್ತಿ ಇದೆ, ಅಷ್ಟೊಂದು ಯೆಲ್ಲೋ ಕಲರ್ ಇದೆ. ನನಗೇನು ಈ ಸರಿ ಟಾನಿಕ್ಕು ಸ್ವಲ್ಪ ಮಗುಗೆ ಭೇದಿ ಆಗ್ತಾಯಿತ್ತು, ಮೋಷನ್ ಆಗ್ತಾಯಿತ್ತು, ಅದಕ್ಕೆ ಕೊಟ್ಟಿರೋದು.
ನನಗೆ ಸ್ಮೆಲ್ಲು ನನಗೆ ತಡೆಯೋಕ್ಕಾಗ್ತಿಲ್ಲ, ಆ ಮಗು ಹೇಗೆ ಕುಡಿಯೋದಪ್ಪ ಅಂತ ನಾನೇ ಅಂದ್ಕೊಂಬಿಟ್ಟೆ. ಎಕ್ಸ್ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಡಾಕ್ಟ್ರ್ ಹತ್ರ ಹೋಗಿ. ಅದು ಕಂಡ್ರೇ ಅವಳಿಗೆ ಆಗೋದಿಲ್ಲ. ಬೇರೆ ಟಾನಿಕ್ಕು, ಜ್ವರದ ಟಾನಿಕ್ ಎಲ್ಲ ಕುಡಿಸಿದ್ರೆ ಸುಮ್ಮನೆ ಇರ್ತಾಳೆ. ಈ ಟಾನಿಕ್ ಅಂತೂ ಕುಡಿಸಿದ್ರೆ ಫುಲ್ಲಿ ನಿಗ್ರಾಡೋದು, ವಾಮಿಟ್ ಮಾಡ್ಕೊಳ್ಳೋ ಥರ ಆಡೋದು, ಅವಳಿಗೆ ಕಂಫರ್ಟಬಲ್ ಅನ್ನಿಸ್ತಾ ಇಲ್ಲ. ಹೇಗೋ ಸಮಾಧಾನ ಮಾಡಿ ನೋಡಿ ವಾಕ್ ಮಾಡಿಸ್ತಾ ಇದ್ದೀನಿ. ಅವಳಿಗೆ ವಾಕ್ ಮಾಡೋದು ಅಂದರೆ ಎಷ್ಟು ಇಷ್ಟ ಗೊತ್ತಾ ಫ್ರೆಂಡ್ಸ್. ಈ ರೀತಿಯಾಗಿ ಕೂಡಿಸ್ಕೊಂಡು ವಾಕ್ ಮಾಡಿಸ್ತಾ ಇದ್ದರೆ ಆ ಕಡೆ ಈ ಕಡೆ ನೋಡ್ಕೊಂಡು ಅಲ್ಲಿ ಸೂಪರಾಗಿದೆ, ಇಲ್ಲಿ ಸೂಪರಾಗಿದೆ ಅಂತ ಅವಳು ಒಬ್ಬೊಬ್ಬಳು ಮಾತಾಡ್ಕೊಂಡು ನನ್ನ ಹಾಗೆ ಮಾತಾಡ್ತಾ ಇರ್ತಾಳೆ. ಅಲ್ಲಿ ನೋಡು, ಇಲ್ಲಿ ನೋಡು ಅನ್ನೋ ಥರ ಅವಳು ಆ್ಯಕ್ಟಿಂಗ್ ಮಾಡ್ತಾ ಮಾಡ್ತಾ ನಾನು ಅವಳು ಫುಲ್ಲು ಎಂಜಾಯ್ ಮಾಡ್ತೀವಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇಡೀ ದಿನ ಎಂಜಾಯ್ ಮಾಡೇ ಮಾಡ್ತೀವಿ. ಪಾಪನೂ ಸಹಿತ ಎತ್ಕೊಂಡಿದ್ದೀನಿ ಫ್ರೆಂಡ್ಸ್. ಕೆಲವೊಬ್ಬರು ಹೇಳ್ತಾ ಇರ್ತಾರೆ, ಅಯ್ಯೋ ಎರಡೇ ಮಗು ಸಾಕು, ಏಂತಕ್ಕೆ ಎರಡು ಮಗು ಸಾಕೊಂಡ್ರೆ ಆಗಲ್ವ, ಮೂರನೇ ಮಗು ಬೇರೆ ಬೇಕಾ ಅಂತ ಒಂಥರ ಇಂಡೈರೆಕ್ಟಾಗಿ ಹೇಳೋದು ಅದೆಲ್ಲ ಮಾಡ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಬಿಟ್ಟು ಫ್ರೆಂಡ್ಸ್ ನನಗೆ ಸ್ವಲ್ಪ ಮನಸ್ಸಿಗಂತೂ ಬೇಜಾರಾಗ್ತಾ ಇರುತ್ತೆ. ಯಾರೇನಾದರೂ ಸ್ವಲ್ಪ ಅಂದರೂ ಸಹಿತ ನನಗೆ ತಡ್ಕೊಳ್ಳೋ ಶಕ್ತಿನೂ ಸಹಿತ ಇರೋದಿಲ್ಲ. ಬೇರೆ ಎಲ್ಲದಕ್ಕೂ ಸಹಿತ ತುಂಬ ಸ್ಟ್ರಾಂಗಾಗಿರ್ತೀನಿ. ಆದರೆ ಬೇರೆಯವ್ರು ಏನಾದ್ರು ಅಂಥವ್ರು ಅಂದಾಗ ಸ್ವಲ್ಪ ಮನಸ್ಸಿಗೆ ಭಯ ಭಯನೂ ಹುಟ್ಟುತ್ತೆ, ಮತ್ತು ಬೇಜಾರು ಸಹಿತ ಆಗುತ್ತೆ. ನಮ್ಮ ಲೈಫು ನಾವು ಡಿಸೈಡ್ ಮಾಡೋದಕ್ಕಾಗೋದಿಲ್ವಾ, ಬೇರೆ ಡಿಸೈಡ್ ಮಾಡ್ಕೊಂಡು ಅವ್ರಿಗೆ ತಕ್ಕನಾಗೆ ಬದುಕಬೇಕಾ ಅಂತ ಅನಿಸುತ್ತೆ ನನಗಂತೂ ಒಂದೊಂದು ಟೈಮು. ಅದು ನೆನೆಸ್ಕೊಂಡ್ರೆ ಸ್ವಲ್ಪ ಬೇಜಾರಾಗುತ್ತೆ ಫ್ರೆಂಡ್ಸ್. ಒಳ್ಳೇದು ಸಹಿತ ಹೇಳ್ತೀರಾ, ಸಿಸ್ಟರ್ ಎರಡು ಮಗು ಸಾಕು, ನಾನು ಮೂರನೇ ಮಗು ಮಾಡ್ಕೊಂಡು ಅನುಭವಿಸ್ತಾ ಇದ್ದೀನಿ, ಮೂರು ಮಕ್ಕಳನ್ನ ಸಾಕೋದಕ್ಕಾಗೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಮೂರು ಮಕ್ಕಳು ಮಾಡಿಕೊಂಡ್ರು ಸಹಿತ ನಾವು ಮುಂದೆ ಸ್ಟ್ರಗಲ್ ಬೀಳಬೇಕಾಗುತ್ತೆ. ನಾವು ಕಷ್ಟಪಟ್ಟಷ್ಟು ಸುಖ ಸಿಕ್ಕೇ ಸಿಗುತ್ತಲ್ವ. ನನಗೆ ಮೂರು ಮಕ್ಕಳು ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಸುಳ್ಳು ಯಾಕೆ ಹೇಳಬೇಕು, ಈಗಲಿಂದಲ್ಲ ಮುಂಚೆಯಿಂದಲೂ ಅಷ್ಟೇ. ಒಂದು ಮಗು ಅಂತಲ್ಲ, ಒಂಥರ ಮೂರು ಮಗು ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ, ಮನೆ ತುಂಬ ಮಕ್ಕಳು. ಮುಂದಕ್ಕೂ ಸಹಿತ ಅಕ್ಕ ತಂಗಿಯರು ಚೆನ್ನಾಗಿರ್ತಾರಲ್ವ. ಓ ನಮ್ಮ ಅಕ್ಕ ಬಂದಳು, ಏ ನಮ್ಮ ತಂಗಿ ಬಂದಳು ಅಂತ ಅವರು ಖುಷಿಯಾಗಿರ್ತಾರಲ್ವ. ಅದೊಂದೇ ನನಗೆ ತುಂಬ ಆಸೆ ಫ್ರೆಂಡ್ಸ್, ಮೂರು ಮಕ್ಕಳು ಮಾಡ್ಕೋಬೇಕು ಅಂತ ಆಸೆ. ಕೆಲವೊಬ್ರಿಗೆ ಇಷ್ಟ ಇಲ್ಲ ಅಂತಂದರೆ ನಾನೇನೂ ಮಾಡೋದಕ್ಕಾಗೋದಿಲ್ಲ. ನನ್ನ ಡಿಸಿಷನ್ ತೊಗೊಂಡ್ಮೇಲೆ ನಾನೇ ಡಿಸೈಡ್ ಮಾಡಬೇಕಾಗುತ್ತೆ. ನಮ್ಮ ಜೀವನದಲ್ಲಿ ನಾವೇ ಡಿಸೈಡ್ ಮಾಡ್ಕೊಳ್ಬೇಕಾಗುತ್ತೆ. ಏಕೆಂತಂದರೆ ಬೇರೆಯವ್ರ ಮಾತು ಒಳ್ಳೆ ಮಾತು ಕೇಳಬೇಕು, ಇದು ಒಳ್ಳೆ ಮಾತೇ. ಆದರೆ ಸ್ವಲ್ಪ ನಮಗೆ ಓಕೆ ಅಂತ ಅನಿಸಿದ್ರೆ, ನಮಗೆ ಜೀವನದಲ್ಲಿ ಮಕ್ಕಳು ಸಾಕ ಇದಿದೆ ಅಂತ ಅಂದಮೇಲೆ ನಾವು ಸಹಿತ ಮಕ್ಕಳು ಮಾಡ್ಕೊಳ್ಳೋದಕ್ಕೆ ರೆಡಿ ಆಗಲೇಬೇಕಾಗುತ್ತೆ. ಇನ್ನು ಇವಾಗಲೇ ಅಲ್ಲ ಫ್ರೆಂಡ್ಸ್, ಇನ್ನೂ ಒಂದು 4-5 ವರ್ಷ ಆದಮೇಲೆ ನಾವು ಪ್ಲ್ಯಾನ್ ಮಾಡ್ಕೊಳ್ತೀವಿ. ಆದರೆ ತುಂಬ ಆಸೆ ಇದೆ, ಅದನ್ನು ಹೇಳ್ಕೊಂಡೆ ನೆನ್ನೆ ವಿಡಿಯೋದಲ್ಲಿ. ಒಬ್ಬೊಬ್ಬರು ಅಯ್ಯೋ ನಿನಗೆ ಯಾಕೆ ಎರಡು ಮಕ್ಕಳೇ ಸಾಕು, ಮೂರನೇ ಮಕ್ಕಳೇ ಎಂತಕ್ಕೆ ನಿನಗೆ, ಮುಂದೆ ಅನುಭವಿಸ್ಬೇಕಾಗುತ್ತೆ ಅಂತ ಒಬ್ಬರು ಇಂಡೈರೆಕ್ಟಾಗಿ ಒಬ್ಬೊಬ್ಬರು ಹೇಳೋದು. ಅದೇನೋ ಇತ್ತೀಚೆಗೆ ಸ್ವಲ್ಪ ವ್ಯೂಸ್ ಜಾಸ್ತಿ ಹೋಗ್ತಾ ಇದ್ದಂಗೆ ಕೆಟ್ಟ ಕಮೆಂಟ್ಸ್ಗಳು ಸ್ವಲ್ಪ ಬರ್ತಾ ಇದೆ ಫ್ರೆಂಡ್ಸ್. ಜಾಸ್ತಿ ಬರೋದಿಲ್ಲ, 1% ಅಷ್ಟು ಬರುತ್ತೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಇನ್ನು ಕೆಲವೊಬ್ಬರು ಬೇಡಿ ಸಿಸ್ಟರ್ ಅಂತೆಲ್ಲ ಹೇಳಿದ್ದೀರ. ಇನ್ನು ಕೆಲವೊಬ್ಬರು ಎಷ್ಟೋ ಜನ ಒಂದು 80% ಮೇಲೆ ಫ್ರೆಂಡ್ಸ್, ಇನ್ನೂ ಒಂದು ಮಗು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನನಗೂ 3 ಮಕ್ಕಳು, ತುಂಬ ಹ್ಯಾಪಿಯಾಗಿದ್ದೀವಿ. ಮಕ್ಕಳಿದ್ರೇ ಮನೆ ತುಂಬ ಚೆಂದ ಫ್ರೆಂಡ್ಸ್. ಮಕ್ಕಳು ಮಾಡ್ಕೊಳ್ಳಿ. ಎಷ್ಟೋ ಜನಕ್ಕೆ ಮಕ್ಕಳು ಆಗ್ದೇ ಕೊರಗ್ತಾ ಇದ್ದಾರೆ. ಎಷ್ಟೇ ಲಕ್ಷ ಖರ್ಚು ಮಾಡಿದ್ರು ಸಹಿತ ಮಕ್ಕಳು ಆಗ್ತಾನೇ ಇಲ್ಲ. ಅವ್ರ ಕಷ್ಟ ಅನುಭವಿಸೋದಂತೂ ನೋಡೋಕ್ಕಾಗ್ತಿಲ್ಲ. ನಮಗೆ ಮಕ್ಕಳಾದ್ರೂ ಸಹಿತ ನಾವು ಮಕ್ಕಳು ಬೇಡ ಅಂತಂದರೆ ಹೇಗೆ? ನಿಮ್ಗೆ ಇಷ್ಟ ಆದರೆ ಮಕ್ಕಳು ಮಾಡ್ಕೊಳ್ಳಿ ಸಿಸ್ಟರ್. ನಮಗೂ ಸಹಿತ 3 ಮಕ್ಕಳು ಆಗಿದ್ದಾವೆ, ತುಂಬ ಖುಷಿಯಾಗಿದ್ದೀವಿ. ನೀವು 3 ಮಕ್ಕಳು ಮಾಡ್ಕೊಂಡು ಖುಷಿಯಾಗಿರಿ ಅಂತ ಒಳ್ಳೆ ವಿಶೇಷನೂ ಸಹಿತ ಕೊಟ್ಟಿದ್ದಾರೆ. ಅವ್ರಿಗೂ ಸಹಿತ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಎಲ್ಲ ಕೆಲವೊಬ್ಬರು ತುಂಬ ಆಡ್ಕೊಳ್ಳೋ ಥರ ಮಾತಾಡೋದು ಅದೆಲ್ಲ ಮಾತಾಡ್ತಾರೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ನಮ್ಮ ಲೈಫ್ ನಾವೇ ಡಿಸೈಡ್ ಮಾಡಬೇಕಾಗುತ್ತೆ. ಮತ್ತು ನಮ್ಮನೇಲೂ ಸಹಿತ ಅಷ್ಟೇ, ಬೇಡ ಅಂತ ಹೇಳಿಲ್ಲ. ನಿಮ್ಮಿಷ್ಟ, ಬೇಕು ಅಂದರೆ ಮಾಡ್ಕೊಳ್ಳಿ, ಬೇಡ ಅಂತ ಅಂದರೆ ನೀವು ಆಪ್ರೇಷನ್ ಮಾಡಿಸ್ಕೊಳ್ಳಿ ಅಂತ ನಮ್ಮ ಅತ್ತೆ ಮನೇಲೂ ಅಷ್ಟೇ, ನಮ್ಮ ಅಮ್ಮ ಮನೇಲೂ ಅಷ್ಟೇ ಹೇಳಿದ್ದಾರೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ಓಕೆ, ಬನ್ನಿ ಇವಾಗ ಪಾಪು ಬಟ್ಟೆನ ನೋಡಿ ಎಷ್ಟು ಪುಟಾಣಿದು ಕ್ರೇಟ್ ಇದೆ ಅಂತ. ನನ್ನ ಹಸ್ಬೆಂಡ್ ಫ್ರೆಂಡು ಇದು ಫ್ರೂಟು ಅಂಗಡಿ ಇಕ್ಕಿದ್ದಾರೆ. ನಾನು 3 ತರಿಸ್ಕೊಂಡು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಥರದ್ದೆಲ್ಲ ಫ್ರೀಯಾಗೆ ಸಿಗುತ್ತೆ ನನಗೆ. 3 ತರಿಸ್ಕೊಂಡು ಇಟ್ಕೊಂಡಿದ್ದೀನಿ. ಚೆನ್ನಾಗಿದೆ ಅಲ್ವಾ ಪಾಪು ಬಟ್ಟೆ? ಚಿಕ್ಕ ಚಿಕ್ಕದು ಬಟ್ಟೆ ಹಾಕೋದು ತುಂಬ ಚೆನ್ನಾಗಿರುತ್ತೆ ಅಂತ ಅವಳಿಗೆ ಡೈಲಿ ಯೂಸಸ್ ಬಟ್ಟೆನ ಹಾಕ್ತಾಯಿದ್ದೀನಿ. ಇವಾಗ ಒಂದು ರೆಸಿಪಿ ತೋರಿಸ್ತೀನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಸೋಯಾಬೀನ್ ಫ್ರೈ ಮಾಡ್ತಾಯಿದ್ದೀನಿ, ಡ್ರೈ ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಒಂಥರ ಗ್ರೇವಿ ಟೈಪ್ ಮಾಡ್ತಾಯಿಲ್ಲ, ತುಂಬ ಸಖತ್ತಾಗಿರುತ್ತೆ, ವೆರಿ ಟೇಸ್ಟಿಯಾಗಿರುತ್ತೆ. ಮನೇಲಿ ಏನು ಐಟಮ್ ಇರುತ್ತೆ ಅದರಲ್ಲೇ ಮಾಡ್ಕೊಳ್ಳಿ ಆಯಿತಾ. ನಾನ್ ವೆಜ್ ತಿಂದಿದ್ದವ್ರಿಗಂತೂ ಒಳ್ಳೆ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಮತ್ತು ಸೋಯಾಬೀನ್ ತಿನ್ನಿ, ಬಾಣಂತನದಲ್ಲಿ ಇದ್ದವರು ಸಹಿತ ಸೋಯಾಬೀನ್ ತಿಂದರೆ ಏನೂ ಆಗೋದಿಲ್ಲ. ತಿನ್ನಿ. ಆಫ್ಟರ್ ಒಂದು 2 ಮಂತ್ ಆದಮೇಲೆ ಇಲ್ಲ 1 ಮಂತ್ ಆದಮೇಲೆ ತಿನ್ಬೋದು. ನೋಡ್ಕೊಂಡು ತಿನ್ನಿ, ಇದರಿಂದ ಏನೂ ತೊಂದರೆ ಆಗೋದಿಲ್ಲ. ಇದರಿಂದ ಇಮ್ಯುನಿಟಿ ಪವರ್ ಇನ್ನೂ ಹೆಚ್ಚಾಗೋದಕ್ಕೆ ಸಹಾಯ ಮಾಡುತ್ತೆ ಫ್ರೆಂಡ್ಸ್. ಆ ಸೋಯಾಬೀನ್ ಜಂಕ್ಸ್ ಅಂದ್ರೇ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಶಿಶುವಾರದಲ್ಲಿ ಮಕ್ಕಳು ಫುಡ್ಡಿಗೆ ಸೋಯಾನು ಸಹಿತ ಹಾಕಿರ್ತಾರೆ. ಅದರಿಂದ ಏನು ತೊಂದರೆ ಆಗೋದಿಲ್ಲ. ಇಮ್ಯುನಿಟಿ ಪವರ್ ಹೆಚ್ಚಾಗಿಸೋದಕ್ಕೆ ಈ ಒಂದು ಸೋಯಾಬೀನನ್ನು ತಿನ್ನಬೇಕಾಗುತ್ತೆ. ಬೇಗ ಬೇಗ ಏನು ಮಾಡಿದೆ ಅಂತ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ, ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಕರಿಬೇವು ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಆದಷ್ಟು ಕರಿಬೇವನ್ನು ತಿನ್ನಿ. ಈ ಟೈಮಲ್ಲಿ ಕೂದಲು ಉದುರೋ ಚಾನ್ಸಸ್ ಇರುತ್ತೆ. ಸಿಸ್ಟರ್ ನಿಮಗೆ ಕೂದಲು ಉದುರ್ತಾ ಇದೆಯಾ ಅಂತ ಕೇಳ್ತಾ ಇದ್ರಿ. ನನಗೆ ಖಂಡಿತವಾಗಿ ಕೂದಲು ಉದುರ್ತಾ ಇಲ್ಲ ಫ್ರೆಂಡ್ಸ್. ಮುಂಚೆ ಪ್ರೆಗ್ನೆನ್ಸಿಲೇ ನನಗೆ ಹೇರ್ ಫಾಲ್ ಜಾಸ್ತಿ ಆಗ್ತಾಯಿತ್ತು, ಹೇರ್ ತುಂಬ ಲಾಸ್ ಆಗಿಬಿಟ್ಟಿದೆ. ಇವಾಗ ಅಷ್ಟೊಂದು ಉದುರ್ತಾ ಇಲ್ಲ. ಓಕೆ ಬನ್ನಿ, ಕರಿಬೇವು ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಮಧ್ಯೆ ಮಧ್ಯೆ ಕಟ್ಟುಮ್ ಕಟ್ಟುಮ್ ಅಂತ ಸೌಂಡ್ ಬರಬೇಕು ಅಂದರೆ ನನಗೆ ಕಡಲೆಬೇಳೆ ಹಾಕ್ಕೊಳ್ಬೇಕಾಗುತ್ತೆ. ಅವೆಲ್ಲ ಫ್ರೈ ಮಾಡ್ಕೊಂಡ ನಂತರ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಅರ್ಧ ಹಾಕ್ಕೊಂಡಿದ್ದೀನಿ, ನೀವು ಒಂದು ಹಾಕ್ಕೊಳ್ಳಿ ಫ್ರೆಂಡ್ಸ್. ಅರ್ಧನೇ ಇದ್ದಿದ್ದು ಅದಕ್ಕೆ ಅರ್ಧ ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕ್ಯಾಪ್ಸಿಕಮ್ ಮೇಯ್ನ್ ಬೇಕಾಗುತ್ತೆ. ಕ್ಯಾಪ್ಸಿಕಮ್ ಒಂದನ್ನು ಚಿಕ್ಕ ಚಿಕ್ಕದಾಗೆ ಉದ್ದುದ್ದಕ್ಕೆ ನಮಗೆ ಫ್ರೈಡ್ ರೈಸ್ಗೆ, ಎಗ್ ರೈಸಿಗೆ ಯಾವ ರೀತಿ ಕಟ್ ಮಾಡ್ಕೊಳ್ತೀವಿ ನೋಡಿ, ಅದೇ ರೀತಿ ಕಟ್ ಮಾಡ್ಕೊಂಡು ಅದನ್ನು ಸಹಿತ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಉಪ್ಪು ಹಾಕೊಂಡು ಫ್ರೈ ಮಾಡೋಕೆ ಹೋಗಬೇಡಿ, ಅದು ಚೆನ್ನಾಗಿ ಫ್ರೈ ಸಹಿತ ಆಗೋದಿಲ್ಲ. ಬೇಗ ಫ್ರೈ ಆಗಬೇಕು ಅಂದರೆ ನೀವು ಉಪ್ಪು ಹಾಕೊಳ್ದಲ್ಲೇ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಮೇಯ್ನು ಕ್ಯಾಪ್ಸಿಕಮ್ ಎಷ್ಟು ಫ್ರೈ ಮಾಡ್ತೀರೋ ಅಷ್ಟು ಟೇಸ್ಟಿಯಾಗಿ ಯಾವುದೇ ರೆಸಿಪಿ ಮಾಡಬೇಕು ಅಂದರೆ ಚೆನ್ನಾಗಿ ಟೇಸ್ಟಿಯಾಗಿ ಬಿಡುತ್ತೆ ಫ್ರೆಂಡ್ಸ್. ಓಕೆ, ಚೆನ್ನಾಗಿ ಫ್ರೈ ಆದ ನಂತರ ಟೊಮೊಟೊನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದೆಲ್ಲನೂ ಸಹಿತ ಒಂದೊಂದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ನಾನು ಉಪ್ಪನ್ನು ಹಾಕ್ಕೊಂಡಿದ್ದೀನಿ ನೋಡಿ, ಜಸ್ಟ್ ಉಪ್ಪು ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಳ್ಳಿ ಫ್ರೆಂಡ್ಸ್. ನನ್ನ ಹತ್ರ ಇರಲಿಲ್ಲ, ಸಿಂಪಲಾಗಿ ಹಾಗೆ ಮನೇಲೇ ಮಾಡ್ಕೊಂಡು ಮನೇಲಿ ಏನಿರುತ್ತೆ ಅದು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ ಅಂದರೆ ಖಂಡಿತ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಉಪ್ಪು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿನೂ ಸಹಿತ ಆ್ಯಡ್ ಮಾಡ್ಕೊಳ್ಬೋದು. ಹಸಿಮೆಣ್ಸಿನ್ಕಾಯಿ ನಾನು ತಿನ್ನೋ ಹಾಗಿಲ್ಲ, ಪಾಪುಗೆ ಗ್ಯಾಸ್ಟ್ರಿಕ್ ಆಗುತ್ತೆ, ನನಗೂ ಸಹಿತ ಗ್ಯಾಸ್ಟ್ರಿಕ್ ಆಗುತ್ತೆ. ತುಂಬ ಸ್ವಲ್ಪ ಟೇಸ್ಟಿಯಾಗೂ ಸಹಿತ ಇರುತ್ತೆ ಅಂತ ನಾನು ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ತಕ್ಕನಾಗೆ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ, ನೀವು ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಏನು ಸೋಯಾಬೀನನ್ನು ನೆನೆಸಿಟ್ಟಿದ್ದೆ ನೋಡಿ, ಸ್ವಲ್ಪ ಉಗುರು ಬೆಚ್ಚಗಿರೋ ನೀರಲ್ಲಿ ನೆನೆಸಿಡಿ. ಇದು ಪುಟಾಣಿ ಸೋಯಾಬೀನು ಫ್ರೆಂಡ್ಸ್, ದೊಡ್ಡದಕ್ಕಿಂತ ಹೋಲ್ಸೇಲ್ ರೇಟಲ್ಲಿ ಹೋಗಿ ಕೇಳಿ ಪುಟಾಣಿ ಸೋಯಾಬೀನ್ ಕೊಡಿ ಅಂತ 20 ರೂಪಾಯಿಗೆ ಎಷ್ಟು ಕೊಟ್ಟಿದ್ದಾರೆ ಗೊತ್ತಾ ನೋಡಿ, ಇಷ್ಟು ಕೊಟ್ಟು ಇನ್ನೂ ಒಂದು ಸ್ವಲ್ಪ ಮಿಕ್ಕಿದೆ. ಹೋಲ್ಸೇಲ್ ರೇಟಲ್ಲಿ ತೊಗೊಂಬನ್ನಿ ಫ್ರೆಂಡ್ಸ್, ಅದು ತುಂಬ ಚೆನ್ನಾಗಿರುತ್ತೆ. ಒಂದು 20 ರೂಪಾಯಿ ಕೊಟ್ಟರೆ ಮನೆ ತುಂಬ ಚೆನ್ನಾಗಿ ತಿನ್ಬೋದು. ಅದನ್ನು ಚೆನ್ನಾಗಿ ಹಿಂಡ್ಕೊಂಡು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಒಂಥರ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ನಾವು ಯಾವ ರೀತಿ ಗೋಬಿಗೆ ಫ್ರೈ ಮಾಡ್ತಾ ಇರ್ತೇವೆ ನೋಡಿ ಬೇಗ ಬೇಗ, ಅದೇ ರೀತಿ ಚೆನ್ನಾಗಿ ಮೇಯ್ನ್ ರೋಸ್ಟ್ ಮಾಡಬೇಕಾಗುತ್ತೆ. ಎಷ್ಟು ರೋಸ್ಟ್ ಮಾಡ್ತೀವೋ ಅಷ್ಟು ಟೇಸ್ಟಿಯಾಗಿರುತ್ತೆ. ರೋಸ್ಟ್ ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ. ಒಂದು 2 ನಿಮಿಷ ರೋಸ್ಟ್ ಮಾಡಿದರೆ ಸಾಕಾಗುತ್ತೆ ಮೀಡಿಯಮ್ ಫ್ಲೇಮಲ್ಲಿ. ರೋಸ್ಟ್ ಮಾಡಿದ ನಂತರ ಒಂದು ಅರ್ಧ ಗ್ಲಾಸಷ್ಟು ಮತ್ತೆ ನೀರನ್ನು ಹಾಕ್ಕೊಂಡಿದ್ದೀನಿ. ಮತ್ತೆ ನೀರನ್ನು ಹಾಕ್ಕೊಂಡು ಗರಂ ಮಸಾಲ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸಿಂಪಲಾಗೆ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಅರ್ಧನೂ ಇಲ್ಲ, ಕಾಲು ಟೇಬಲ್ ಸ್ಪೂನಷ್ಟು. ನಾನೆಲ್ಲ ಪೌಡರನ್ನು ಸಹಿತ ಕಡಿಮೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆದಷ್ಟು ನಾನು ಈ ಟೈಮಲ್ಲಿ ಜಾಸ್ತಿ ಪೌಡರು ತಿನ್ನಬಾರ್ದು, ಮಗುಗೆ ಓವರ್ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ. ಅದಕ್ಕೆ ಧನಿಯಾ ಪುಡಿನೂ ಸಹಿತ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೆ, ವಿಡಿಯೋ ಸ್ಕಿಪ್ ಆಗಿಬಿಟ್ಟಿದೆ. ಧನಿಯಾ ಪುಡಿ ಅರ್ಧ ಟೇಬಲ್ ಸ್ಪೂನು, ಗರಂ ಮಸಾಲ ಅರ್ಧ ಟೇಬಲ್ ಸ್ಪೂನು, ಲಾಸ್ಟಿಗೆ ಕೊತ್ತಂಬರಿನ ಹಾಕ್ಕೊಂಡು ಮತ್ತೆ ಒಂದು 2 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಗೋಬಿ ಥರ ಯಾವ ರೀತಿ ಫ್ರೈ ಮಾಡ್ಕೊಳ್ತೀವಿ ಅದೇ ರೀತಿ ಫ್ರೈ ಮಾಡಿಕೊಂಡ್ರೆ ವಾವ್, ಸೋಯಾಬೀನ್ ಡ್ರೈ ಫ್ರೈ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ನೋಡ್ತಿರ್ಬೋದು ಎಷ್ಟು ಸಖತ್ತಾಗಿದೆ ಅಂತಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಖಂಡಿತವಾಗಿ ಇಷ್ಟ ಆಗುತ್ತೆ ಫ್ರೆಂಡ್ಸ್, ಮನೇಲಿ ಟ್ರೈ ಮಾಡಿ ನೋಡಿ. ನಂದು ರಸಮ್ ಜೊತೆಗೆ ಸೈಡ್ಸಿಗೆ ಇದು ಮಧ್ಯಾಹ್ನ ಊಟ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬ ಸಖತ್ತಾಗಿದೆ. ಟ್ರೈ ಮಾಡಿ ಮನೇಲಿ, ತುಂಬ ಚೆನ್ನಾಗಿರುತ್ತೆ. ಇದು ಒಂದು ನನ್ನ ಫುಡ್ ರೋಟೀನ್ ಅಂತಲೇ ಹೇಳ್ಬೋದು. ಆದಷ್ಟು ತರಕಾರಿಗಳು ತಿನ್ನಿ, ಸೀತದ ತರಕಾರಿ ತಿನ್ನೋಕೆ ಹೋಗ್ಬಿಡಿ ಫ್ರೆಂಡ್ಸ್. ಆ ಕೋಲ್ಡ್ ತರಕಾರಿ ಬರುತ್ತೆ ನೋಡಿ, ಅದೆಲ್ಲ ತಿನ್ನೋದಕ್ಕೆ ಹೋಗ್ಬಿಡಿ.
ಸೋರೆಕಾಯಿ, ಕುಂಬಳಕಾಯಿ, ಗೆಡ್ಡೆಗಳೆಲ್ಲ ಬರ್ತಾವಲ್ಲ, ಆದಷ್ಟು ಸ್ವಲ್ಪ ನಾನಿವಾಗ ಬೀಟ್ರೂಟ್ ಕ್ಯಾರೆಟ್ ತಿನ್ಬೋದು, ಆದರೂ ಇನ್ನೂ ತಿಂತಾ ಇಲ್ಲ. ಸ್ವಲ್ಪ ಕೋಲ್ಡ್ ಆಗಿಬಿಡುತ್ತೆ, ಕೋಲ್ಡ್ ಸೀಸನ್ ಇರೋದ್ರಿಂದ. ಇವಾಗ ಫ್ರೆಂಡ್ಸ್, ಇವಾಗ ನಮ್ಮ ಪಾಪು ಹೇಗೆ ಮಾತಾಡ್ತಾಳೆ ನೋಡೋಣ ಬನ್ನಿ.
ಏನಮ್ಮ? ಎಂಥದಮ್ಮ? ಅಕ್ಕ, ಏನು ಹೇಳ್ತಿದ್ದಿ ಮಗಳೇ ನೀನು? ಹಾಂ ಹಾಂ, ಅಕ್ಕ ಅಕ್ಕ ಅಕ್ಕ. ಏನಮ್ಮ? ಹಾಂ, ಏನಮ್ಮ? ಏನಮ್ಮ, ಇನ್ನೂ ಕಾಡಿಗೆ ಹಾಕೊಂಡಿಲ್ಲ ನೀನು? ಸ್ನಾನ ಮಾಡಿ ಪಚ್ಚಂಡಿದ್ದ? ಸ್ನಾನ ಮಾಡಿ ಪಚ್ಚಂಡಿದ್ದೇನಮ್ಮ? ಏನಮ್ಮ? ಅಕ್ಕ, ಏನು ಪೌಡ್ರ್ ಹಚ್ಕೊಳ್ಳಲ್ಲ ನೀನು? ಪೌಡ್ರ್ ಹಚ್ಕೊಳ್ಳಲ್ವೇನಮ್ಮ ನೀನು? ಪೌಡ್ರು ಪೌಡ್ರು ಡಿನ್ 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 ಡಿನ್. ಮಾತಾಡಿ, ಇಷ್ಟಂಟ ಮಾತಾಡ್ತಿದ್ದೆ. ಮಾತಾಡು, ಮಾತಾಡು, ಮಾತಾಡಮ್ಮ.
ನಮ್ಮ ಯಶಿಕನೇ ಬಾಯಿ ಜೋರು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಜಾಸ್ತಿನೇ ಮಾತಾಡ್ತಾಳೆ ಅಂದ್ಕೊಂಡೆ, ಆದರೆ ಯಶಿಕಾ ಜಾಸ್ತಿ ಮಾತಾಡೋದಿಲ್ಲ. ಈ ಸಣ್ಣ ಪಾಪು ಜಾಸ್ತಿ ಮಾತಾಡುತ್ತೆ. ಎಷ್ಟು ಮಾತಾಡ್ತಾಳೆ ಅಂತಂದರೆ, ಅಮ್ಮ ಆ ಕಡೆ ನೋಡು, ಅಮ್ಮ ಈ ಕಡೆ ನೋಡು ಅಂತ ಅವಳು ಒಂಥರ ಆ್ಯಕ್ಟಿಂಗ್ ಮಾಡಿ, ಅಲ್ಲಿ ಅಲ್ಲಿ, ಇಲ್ಲಿ ಇಲ್ಲಿ ಅಂತ ಮಾತಾಡ್ತಾ ಇರ್ತಾಳೆ. ಅದು ನೋಡೋದಕ್ಕೆ ಒಂದು ಚಂದ ಅಂತ ಅನಿಸುತ್ತೆ ಫ್ರೆಂಡ್ಸ್. ನನ್ನ ಲಕ್ಕು ಈ ಒಂದು ಮಗು ಪಡೆದಿರೋದಕ್ಕೆ ತುಂಬ ಅಂದರೆ ತುಂಬ ಲಕ್ಕು. ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾಳೆ, ತುಂಬ ಹೆಲ್ದಿಯಾಗಿದ್ದಾಳೆ, ತುಂಬ ಚೆನ್ನಾಗಿದ್ದಾಳೆ ಫ್ರೆಂಡ್ಸ್. ನಿಮ್ಮ ಬ್ಲೆಸ್ಸಿಂಗಿಂದ. ಹೇಳ್ತಾರೆ ಒಬ್ಬೊಬ್ಬರು, ವಿಡಿಯೋ ತೋರಿಸ್ಬೇಡಿ, ನಮ್ಮ ಮನೆ ಹತ್ರ ಹೇಳ್ತಾ ಇರ್ತಾರೆ, ಜಾಸ್ತಿ ವಿಡಿಯೋ ತೋರಿಸ್ಬಾರ್ದು ಮಗುಗೆ, ತುಂಬ ವೀಕ್ ಆಗಿಬಿಡುತ್ತೆ, ಹಂಗಾಗ್ಬಿಡುತ್ತೆ, ದೃಷ್ಟಿ ಆಗಿ ಮೇನ್ ದೃಷ್ಟಿ ಆಗಿಬಿಡುತ್ತೆ ಅಂತ. ನಮ್ಮ ಪಾಪುಗೆ ಇದುವರೆಗೂ ಯಾವುದೂ ದೃಷ್ಟಿ ಆಗಿಲ್ಲ. ದೃಷ್ಟಿ ಆದರೂ ಸಹಿತ ಸಂಜೆ ಹೊತ್ತು ಕಡ್ಡಿ ತೆಗ್ದಾಕ್ತೀವಿ. ನಿಮ್ಮ ಬ್ಲೆಸ್ಸಿಂಗಿಂದ ನಮ್ಮ ಪುಟಾಣಿ ಪಾಪು ತುಂಬ ಹೆಲ್ದಿಯಾಗಿ, ತುಂಬ ಕ್ಯೂಟಾಗಿ, ತುಂಬ ಹ್ಯಾಪಿಯಾಗಿ ಚೆನ್ನಾಗಿದ್ದಾಳೆ ಫ್ರೆಂಡ್ಸ್. ನೋಡಿ ಅವಳ ಸ್ಮೈಲ್ ಯಾವ ರೀತಿಯಾಗಿದೆ ಅಂತ. ಓಕೆ ಫ್ರೆಂಡ್ಸ್, ಬನ್ನಿ. ಇಷ್ಟ ಇವತ್ತಿನ ವಿಡಿಯೋ ತುಂಬ ಸಿಂಪಲ್ಲಾಗಿತ್ತು. ಪಾಪು ಜೊತೆ ಇದೇ ರೀತಿ ನಾನು ಡೈಲಿ ಕಾಲನ ಕಳೀತಾ ಇರ್ತೀನಿ ಅಂತಲೇ ಹೇಳ್ಬೋದು. ಬಾಯಿ ನೋಡಿ ಹೇಗೆ ಮಾಡ್ತಾ ಇದ್ದಾಳೆ ಅಂತ, ಬಾಯಿ ತೆಗೆದು ಬಿಡ್ತಾಳೆ, ಅಮ್ಮ ನೋಡು ಮಾತಾಡ್ತಾ ಇದ್ದೀನಿ ಅಂತ. ನಾನು ಮಾತಾಡ್ತಾ ಹೋದರೂ ಅವಳೇ ಮಾತಾಡ್ಕೊಂಡ್ಬಿಡ್ತಾಳೆ. ನಾನೇ ಸ್ವಲ್ಪ ನಮ್ಮ ಮನೇಲಿ ಸೈಲೆಂಟು, ಆದರೆ ಇವರಿಬ್ಬರು ಮಕ್ಕಳಿದ್ದಾರಲ್ಲ, ಓ ಅವ್ರ ಅಪ್ಪಾಜಿ ಥರ ಬಾಯಿ ಜೋರು. ನನ್ನ ಹಸ್ಬೆಂಡು ಕ್ಯಾಮ್ರಾ ಮುಂದೆ ಜಾಸ್ತಿ ಮಾತಾಡೋದಿಲ್ಲ ಅಷ್ಟೇ ಫ್ರೆಂಡ್ಸ್. ತುಂಬ ಸೈಲೆಂಟ್ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ನನ್ನ ಹಸ್ಬೆಂಡು ತುಂಬಾ ಜಾಸ್ತಿ ಮಾತಾಡ್ತಾರೆ. ಅದೇ ರೀತಿ ಯಶುನೂ ಸಹಿತ ತುಂಬ ಸ್ಟ್ರಾಂಗು, ಸಣ್ಣ ಪಾಪನೂ ಸಹಿತ ತುಂಬ ತುಂಬ ಕ್ಯೂಟಾಗಿ ಸ್ಟ್ರಾಂಗ್ ಅಂತಲೇ ಹೇಳ್ಬೋದು. ನೋಡಿ ಸಖತ್ತಾಗಿ ನಗ್ತಾ ಇದ್ದಾಳೆ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸಿಂಪಲಾಗಿ ನನ್ನ ಫುಡ್ ರೋಟೀನನ್ನು ತೋರಿಸ್ತಿದ್ದೀನಿ ಮತ್ತು ನನ್ನ ಡೈಲಿ ವ್ಲಾಗನ್ನು ತೋರಿಸ್ತಾ ಇದ್ದೀನಿ. ಯಾವ ರೀತಿಯಾಗಿ ನಿಮಗೆ ವಿಡಿಯೋಸ್ ಬೇಕು ಅಂತಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಅದೇ ರೀತಿ ವಿಡಿಯೋ ಮಾಡ್ತಾ ಹೋಗ್ತೀನಿ. ಪಾಪು ರೋಟೀನನ್ನು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಸ್ನಾನ ಮಾಡಿಸೋದು, ಎಣ್ಣೆ ಹಚ್ಚೋದು ಅದೆಲ್ಲ ತೋರ್ಸೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಈ ವಿಡಿಯೋ ಆಲ್ರೆಡಿ ಒಂದು ಎರಡು ಮೂರು ಅಪ್ಲೋಡ್ ಆಗಿಬಿಟ್ಟು ಡಿಲೀಟ್ ಆಗಿಬಿಟ್ಟಿದೆ. ಅದೆಲ್ಲ ತೋರಿಸೋ ಹಾಗಿಲ್ಲ. ನನಗೆ ಅದೊಂದು ತುಂಬ ಅಂದರೆ ತುಂಬ ತೊಂದರೆ ಆಗ್ತಾಯಿದೆ. ಇಲ್ಲ ಅಂತಂದರೆ ನಾನು ಪಾಪದು ಫುಲ್ಲು ಡೇ ಟು ನೈಟು ನಾನು ಫುಲ್ ರೋಟೀನನ್ನು ತೋರಿಸ್ತಾಯಿದ್ದೆ. ಇನ್ನು ಮುಂದೆ ಆದಷ್ಟು ಟ್ರೈ ಮಾಡ್ತೀನಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಲೈಕ್ ಮಾಡಿ ಪ್ಲೀಸ್.